ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ದಿನ ಅಕ್ಷಯ ತೃತೀಯ. ಅಕ್ಷಯ ತೃತೀಯದ ಹಿನ್ನೆಲೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯ ದಿನವೇ ರೋಹಿಣಿ ನಕ್ಷತ್ರ ಇದ್ದಾಗ ಅಕ್ಷಯ ತೃತೀಯ ಬರುತ್ತೆ. ಅಕ್ಷಯ ತೃತೀಯ, ಅಕ್ಷಯ ಅಂತಂದರೆ ಜಾಸ್ತಿ ಆಗೋದು, ಉಕ್ಕಿ ಬರೋದು ಅಂತ ಹೇಳ್ತಾರಲ್ಲ, ಆ ಥರ ಜಾಸ್ತಿ ಆಗೋದು, ಒಂದಕ್ಕೆರಡು ನಾಲ್ಕು ಈ ಥರ. ಪರಶುರಾಮರು ಜನಿಸಿದ ಪುಣ್ಯ ದಿನ ಮತ್ತು ಗಂಗೋತ್ರಿ ಯಮುನೋತ್ರಿ ಬಾಗಿಲುಗಳು ತೆರೆದ ದಿನ ಅಂತಾನೂ ಹೇಳ್ತಾರೆ. ದ್ರೌಪದಿಯು ಋಷಿಮುನಿಗಳಿಗೆ ಸೂರ್ಯದೇವರ ಕೃಪಾ ದೃಷ್ಟಿಯಿಂದ ಪ್ರಾಪ್ತಿಯಾದ ತಟ್ಟೆಯಿಂದ ಶ್ರೀಕೃಷ್ಣನ ದಯೆಯಿಂದ ಅಕ್ಷಯದ ಪಾತ್ರೆ ಉಪಯೋಗಿಸಿದ ದಿನ. ವೇದವ್ಯಾಸರು ಮಹಾಭಾರತವನ್ನು ಪ್ರಾರಂಭಿಸಿದ ದಿನ ಅಕ್ಷಯ ತೃತೀಯ. ದೇವತೆಗಳು ದಾನವರು ಸಮುದ್ರ ಮಂಥನವನ್ನು ಆರಂಭಿಸುತ್ತಾರೆ. ಅದರಲ್ಲಿ ಏನೇನೋ ವಸ್ತುಗಳು ಬರುತ್ತೆ. ಆದರೆ ಲಕ್ಷ್ಮೀದೇವಿಯ ಜನನವು ಅಕ್ಷಯ ತೃತೀಯದಂದು ಆಗಿದೆ ಅಂತ ಪುರಾಣಗಳು ಹೇಳ್ತವೆ. ಆದಿಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರವನ್ನು ಉದ್ಭವಿಸಿದ್ದು ಇವತ್ತೇ ಅಕ್ಷಯ ತೃತೀಯ ದಿವಸ. ಭಗೀರಥರು ಗಂಗಾಮಾತೆಯನ್ನು ಭೂಮಿಗೆ ಇಳಿಸಿದ ಮಹಾಸುದಿನ ಈ ಅಕ್ಷಯ ತೃತೀಯ. ಇಂದು ಏನೇ ಮಾಡಿದರೂ ದುಪ್ಪಟ್ಟು ಜಾಸ್ತಿ ಆಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ನಮ್ಮ ಕೈಲಾದಷ್ಟು ಸಹಾಯ, ಪ್ರೀತಿ ಎಲ್ಲ ಹಂಚೋಣ, ದಾನ ಧರ್ಮ ಮಾಡೋಣ. ಅನ್ನಂ ಪರಬ್ರಹ್ಮ ಸ್ವರೂಪಂ ಎನ್ನುವಂತೆ ಅನ್ನಪೂರ್ಣೇಶ್ವರಿ ಜನಿಸಿದ ದಿನವೂ ಇದೆ. ಶ್ರೀಕೃಷ್ಣ ಸುಧಾಮ ಭೇಟಿಯಾಗಿ ತನ್ನ ಕಷ್ಟಗಳಿಂದ ಪಾರಾದ ದಿನ ಅಕ್ಷಯ ತೃತೀಯ. ಯಾರಿಗೆ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಲು ಆಗುವುದಿಲ್ಲವೋ ಅವರು ಒಂದೇ ಮನಸ್ಸಿನಿಂದ, ಅಂದರೆ ಏಕಭುಕ್ತಿಯಿಂದ 28, 46, 108 ಸಲ ಲಕ್ಷ್ಮಿಯ ಮೂಲ ಮಂತ್ರವನ್ನು ಜಪಿಸಿ. ಈ ಮಂತ್ರವು ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಧನಪ್ರಾಪ್ತಿಗಾಗಿ ಪಠಿಸುವ ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಧನ್ಯವಾದ.